ನಮ್ಮ ಅಮ್ಮು ಬಂದಿದ್ದಾಳೆ, ಇವಳೇ ಮಾಡ್ತಾ ಇರೋದು ಇವಾಗ ಚಿಕನ್ ಫ್ರೈ. ನಮ್ಮ ಮನೆ ದೊಡ್ಡ ತಿಪ್ಪೆ ಆಗೋದು ಇವನು ಬಂದಾಗ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ, ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ನನ್ನ ತಂಗಿ, ಅವಳು ಮಾಡ್ತಾಯಿದ್ದಾಳೆ ಇವತ್ತು. ನಾನು ಮಾಡ್ತೀನಿ, ಬಟ್ ಆದರೆ ಇವತ್ತು ಅವಳು ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದಾಳೆ. ಅದಕ್ಕೆ ರೆಸಿಪಿ ಹೇಗಿದೆ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಹಾಯ್ ಹಾಯ್, ಇವತ್ತು ನನ್ನ ತಂಗಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದಾಳೆ.
ಹಾಯ್.
ಅದಕ್ಕೆ ರೆಸಿಪೀಸ್ಗೆ ಏನೇನು ಬೇಕು ಅಂದ್ಬಿಟ್ಟು ಹೇಳ್ತಾಳೆ. ಕ್ವಿಕ್ಕಾಗಿ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಹೇಳು, ಫಸ್ಟ್ ಏನು ಬೇಕು, ಏನೇನು ಬೇಕು?
ಎಣ್ಣೆ, ಚಕ್ಕೆ, ಲವಂಗ, ಸೋಂಪು, ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ
ಎಣ್ಣೆ ಇಟ್ಕೊಂಡಿದ್ದಾಳೆ, ಹ್ಞೂ ಹ್ಞೂ ಒಣಗಿದ ಮೆಣಸಿನ್ಕಾಯಿ ಎಷ್ಟು ಬೇಕು?
ಒಂದು ಎಂಟು
ಎಂಟು ಮೆಣಸಿನ್ಕಾಯಿ ಇಟ್ಕೊಂಡಿದ್ದಾಳೆ, ಒಣಗಿದ ಮೆಣಸಿನ್ಕಾಯಿ.
ಮೆಣ್ ಕಡಲೆಪಪ್ಪು ಸ್ವಲ್ಪ,
ಕಡಲೆಪಪ್ಪು,
ಶುಂಠಿ ಬೆಳ್ಳುಳ್ಳಿ,
ಶುಂಠಿ ಬೆಳ್ಳುಳ್ಳಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದಾಳೆ, ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದಾಳೆ.
ಈರುಳ್ಳಿ ಈರುಳ್ಳಿ
ಈರುಳ್ಳಿನ ಎಷ್ಟು ಈರುಳ್ಳಿ?
ಎರಡು,
ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ.
ಮೂರು ಟೊಮೊಟೊ,
ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ.
ಅರ್ಧ ತೆಂಗಿನಕಾಯಿ,
ತೆಂಗಿನಕಾಯಿ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ.
ಚಿಕನ್ ಮಸಾಲ ಮತ್ತು ಧನಿಯಾ ಪುಡಿ,
ಧನಿಯಾ ಪೌಡ್ರು. ಇವಾಗ ಹೇಗೆ ಸ್ಟಾರ್ಟ್ ಮಾಡೋದಂತ ನೋಡ್ಕೊಬಂದ್ಬಿಡೋಣ ಬನ್ನಿ. ಅರ್ಶಿನ ಹಾಕಿ ತೊಳ್ಕೊಳ್ಳಿ. ಅರ್ಶಿನ ಹಾಕಿ ತೊಳ್ಕೊಳ್ಳೋದ್ರಿಂದ ನಿಮಗೆ ಆ ಕೌಚ್ ಸ್ಮೆಲ್ ಅನ್ನೋದು ಬರೋದಿಲ್ಲ ಚಿಕನ್ ಸಾಂಬಾರು ಮಾಡಿದಾಗ. ನೀಟಾಗಿ ಅರ್ಶಿನ ಹಾಕಿ ತೊಳ್ಕೊಳ್ಳಿ. ಈ ಚಿಕನ್ನ ತೊಳೆದಿಟ್ಕೊಂಡಿದ್ದಾಳೆ. ಒಂದೂವರೆ ಕೆ ಜಿ ಚಿಕನ್ ನೀಟಾಗಿ ಒಂದು ಮೂರು ನಾಲ್ಕು ಸರಿ ತೊಳೆದಿಟ್ಕೊಂಡಿದ್ದಾಳೆ.
ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಫಸ್ಟಿಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದಾಳೆ.
ಮೊದಲಿಗೆ ಇಲ್ಲಿ ಅವಳೊಂದು ಪ್ಯಾನ್ ಇಟ್ಕೊಂಡಿದ್ದಾಳೆ. ನಿಮ್ಮ ಮನೇಲಿ ಬಾಣಲಿ ಇದ್ದರೆ ಬಾಣಲಿನೂ ಇಟ್ಕೊಳ್ಬೋದು. ಅವಳು ಇಲ್ಲಿ ಪ್ಯಾನ್ ಇಟ್ಕೊಂಡಿದ್ದಾಳೆ. ನೀವು ಮುಂಚೆನೇ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಇವಾಗ ಒಂದು ಎರಡು ಸ್ಪೂನಷ್ಟು ಅಥವಾ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದಾಳೆ.
ಹ್ಞೂ
ಆಮೇಲೆ ಸೋಂಪು, ಚಕ್ಕೆ, ಲವಂಗ
ಎಷ್ಟು ಕೆ ಜಿ ಚಿಕನ್ಗೆ ಮಾಡ್ತಾ ಇರೋದು ಇವಾಗ ಚಿಕನ್ ಸಾಂಬಾರು?
ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ ಚಿಕನ್ಗೆ ಇಷ್ಟೆಲ್ಲ ಮಾಡ್ಕೊಂಡಿದ್ದಾಳೆ. ನೀವು ಕಮ್ಮಿ ಮಾಡ್ತೀರಾ ಅಂದರೆ ಕಮ್ಮಿ ತಗೊಳ್ಳಿ, ಜಾಸ್ತಿ ಮಾಡ್ತೀರಾ ಅಂದರೆ ಜಾಸ್ತಿ ತಗೊಳ್ಳಿ ಕ್ವಾಂಟಿಟಿ ಅಷ್ಟೇ. ಇವಾಗ ಚಕ್ಕೆ ಲವಂಗ ಸೋಂಪುಗಳನ್ನ ಹಾಕೊಂಡಿದ್ದಾಳೆ, ಎಣ್ಣೆಗೆ ಫ್ರೈ ಮಾಡ್ತಾ ಇದ್ದಾಳೆ. ಶುಂಠಿ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದಾಳೆ ಇವಾಗ.
ಒಣಗಿನ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದಾಳೆ. ನೀನೇ ಹೇಳಂಗಿದ್ರೆ ಸ್ವಲ್ಪ ಜೋರಾಗಿ ಹೇಳು.
ನೀನೇ ವಾಯ್ಸ್ ನೋಟ್ ಕೊಡು ಅಮ್ಮ, ನನಗೆ ಬರಲ್ಲ. ಹಾಂ,
ಇವಾಗ ಅದನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಇಷ್ಟನ್ನು ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಳೆ.
ಕಡಲೆಪಪ್ಪು ಯಾವಾಗ ಹಾಕಬೇಕು?
ಅದು ಲಾಸ್ಟಲ್ಲಿ.
ಇವಾಗ ಈರುಳ್ಳಿ.
ಇವಾಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕೊಳ್ತಾ ಇದ್ದಾಳೆ. ಫ್ರೈ ಮಾಡಿಕೊಂಡು ನೀವು ಮಾ ರುಬ್ಬಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ಹಸಿ ಇದೆ ಹಾಕ್ಬಿಟ್ಟು ಮಾಡಿದ್ರೆ ನಿಮ್ಗೆ ಅಷ್ಟು ಟೇಸ್ಟ್ ಇರಲ್ಲ ಚಿಕನ್ ಸಾಂಬಾರು. ಚಿಕನ್ ಸಾಂಬಾರು ಮಾಡೋವಾಗ ಎಲ್ಲಾನು ನೀವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬ್ರೌನಿಶ್ ಆಗಿದೆ, ರುಬ್ಬೋದಕ್ಕೋಸ್ಕರ ಅಲ್ವಾ, ಅದಕ್ಕೆ. ಹೆಚ್ಚಿನ ಕುಕಿಂಗ್ ವ್ಲಾಗ್ಸ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕುಕಿಂಗ್ ವ್ಲಾಗ್ ಬೇಕು ಅಂತ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡ್ತೀನಿ ಬೇಕಾದರೆ.
ಇವಾಗ ಈರುಳ್ಳಿನ ಚೆನ್ನಾಗಿ ಬ್ರೌನಿಶ್ ಆಗೋವರೆಗೂ ಹುರ್ಕೊಳ್ಳಿ. ಆಮೇಲೆ ಇದಕ್ಕೆ ಟೊಮೊಟೊ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮೊಟೊನ ಸೇರಿಸ್ಕೊಂಡು ಅದು ಅಷ್ಟೇ ಟೊಮೊಟೊನೂ ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಸೂಪರಾಗಿ ಬರುತ್ತೆ. ಹಾಗೆ ಇದನ್ನು ಅರ್ಜೆಂಟಲ್ಲಿ ಮಾಡ್ಕೊಳ್ಳೋರು ಬೇಗ ಮಾಡ್ಕೊಳ್ಬೋದು. ಇವಾಗ ನೀವೆಲ್ಲ ಕುಕ್ಕರಲ್ಲಿ ಹಾಕಿ ಹುರ್ದು ಮಾಡ್ತೀರಾ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಥರ ಹುರ್ದು ರುಬ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ.
ಇವಾಗ ಇದಕ್ಕೆ ಕಾಯಿ ಕಡಲೆಪಪ್ಪು ಹಾಕಿ ರುಬ್ಕೊಂಡ್ರೆ ಮಸಾಲ ರೆಡಿ ಆಗಿಬಿಡುತ್ತೆ. ಇವಾಗ ಕೊತ್ತಂಬರಿ ಹಾಕೊಳ್ತಾ ಇದ್ದಾಳೆ ಲಾಸ್ಟಲ್ಲಿ. ಇವಾಗ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ, ತಣ್ಣಗಾದ್ಮೇಲೆ ಇದನ್ನು ಹಾಕೊಳ್ಬೇಕಾಗತ್ತೆ ರುಬ್ಬೋದಕ್ಕೆ. ನಮ್ಮ ಮನೆ ದೊಡ್ಡ ತಿಪ್ಪೆ ಆಗೋದು ಇವನು ಬಂದಾಗ. ಇಲ್ಲಿ ನೋಡಿ ಹೆಂಗ್ ಮಾಡಿದಾನೆ. ನಮ್ಮ ಕುಟ್ಟಿಗೆ ಅಂತ ತಂದಿರೋದೆಲ್ಲದ್ರಲ್ಲೂ ಇವನು ಆಟ ಆಡ್ತಾ ಇರ್ತಾನೆ. ಲಡ್ಡು ಹಾಯ್ ಬೋಲು. ಲಡ್ಡು ಅವನು ಫೋನಲ್ಲಿ ಮುಳುಗೋಗಿದ್ದಾನೆ.
ಹಾಯ್ ಬೋಲರೇ.
ಕೈಲಿ ಫೋನ್ ಕೊಡ್ಬೇಡ್ರಿ, ಹಿಂಗೆ ಆಗೋದು ಮಕ್ಳ ಕೈಲಿ ಫೋನ್ ಕೊಟ್ರೆ. ಫೋನಲ್ಲೇ ಮುಳುಗೋಗೋನೆ, ಯಾರು ಮಾತಾಡ್ಸಿದ್ರು ಮಾತಾಡಲ್ಲ, ಅಡಿಕ್ಟ್ ಆಗ್ಬಿಟ್ಟವನೆ. ಇವಾಗ ಜಾರ್ಗೆ ನಾವು ಕಟ್ ಮಾಡಿ ಇಟ್ಕೊಂಡಂತ ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀವಿ. ಕಡಲೆಪಪ್ಪು ಒಂದು ನಾಲ್ಕು ಸ್ಪೂನಷ್ಟು ಕಡಲೆಪಪ್ಪಿದೆ ಇಲ್ಲಿ.
ಸೀನೆ ಐತೆ ತಣ್ಣಗ.
ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಬಿಸಿ ಇದ್ದಾಗ ರುಬ್ಬೋದಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಬೇಕು.
ಇದನ್ನು ಹಾಕೊಂಡ್ಮೇಲೆ ಇದಕ್ಕೆ ಧನಿಯಾ ಪೌಡರು ಮತ್ತು ಚಿಕನ್ ಮಸಾಲನ ರುಬ್ಬೋವಾಗೆ ಹಾಕೊಂಡ್ಬಿಡ್ತೀವಿ ನಾವು. ನೀವು ಬೇಕಾದರೆ ಆಮೇಲೆ ಬೇಕಾದರೂ ಸೇರಿಸ್ಕೊಳ್ಬೋದು. ನಾವು ರುಬ್ಬೋವಾಗೆ ಹಾಕ್ ಹಾಕ್ತೀವಿ ನಮ್ಮ ಮನೆಯಲ್ಲಿ.
ನೀವು ನಾವೆಲ್ಲ ಬಿಸಿನೇ ಹಾಕೋದು. ಹ್ಞೂ, ಒಂದೆರಡು ಸ್ಪೂನ್ ಅನ್ನು.
ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೊಳ್ತಾ ಇದ್ದಾಳೆ ಇವಾಗ. ಚಕ್ಕೆ ಲವಂಗ ಹಾಕಿರೋದ್ರಿಂದ ಜಾಸ್ತಿ ಹಾಕೊಂಡ್ರೆ ಕಹಿ ಬಂದ್ಬಿಡುತ್ತೆ.
ಒಂದು ಫುಲ್ಲು.
ಇವಾಗ ಚಿಕನ್ ಮಸಾಲ ಪ್ಯಾಕೆಟು ಒಂದು ಪ್ಯಾಕೆಟ್ ಫುಲ್ಲು ಹಾಕೊಳ್ತಾ ಇದ್ದಾಳೆ, ಹತ್ತು ರೂಪಾಯಿದು.
ಅಷ್ಟೇ. ಇವಾಗ ರುಬ್ಬಬೇಕು, ರುಬ್ಬ.
ಇವಾಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ಬನ್ನಿ. ಈ ಥರ ರುಬ್ಕೊಂಡಿದ್ದೀವಿ. ತರಿ ತರಿಯಾಗಿ ರುಬ್ಕೊಳ್ಳಿ, ಫುಲ್ಲು ನುಣ್ಣಗೆ ರುಬ್ಕೊಂಡ್ರೆ ಚಿಕನ್ ಸಾಂಬಾರು ಅಷ್ಟು ಟೇಸ್ಟಾಗಿರೋದಿಲ್ಲ. ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಎಲ್ಲಿ ಹೋಗಿದ್ರಿ ನೀವು? ಚಾಕಿ ತರಕ್ಕೆ ಹೋಗಿದ್ರ ಅಮ್ಮು? ಏನದು?
ಬಿಸ್ಕೆಟ್ ತಿಂತಾಳೆ ಬಿಡು.
ಅಯ್ಯೋ ರಾಮ, ನಮ್ಮ ಮನೇಲಿ ಪಾಪುಗೆಲ್ಲ ಬಿಸ್ಕೆಟ್ ಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಮನೇಲಿ ಯಾರಿಗೆ ಏನು ಹೇಳಿದ್ರು ಕೇಳೋದಿಲ್ಲ ನೋಡಿ. ಇವಳಿಗೆ ಬಿಸ್ಕೆಟ್ ತಿನ್ನೋ ವಯಸ್ಸ ಇವಳ್ದು ನೋಡಿ, ಹೆಂಗಿದ್ದಾಳೆ ಹೆಂಗಿದ್ದಾಳೆ.
ತಿನ್ಲಿ ಬಿಡ ಮನ್.
ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ಅಮ್ಮನ, ನನ್ನ ಬಂಗೋರ. ನಮ್ಮ ಅಮ್ಮು ಬಂದಿದ್ದಾಳೆ, ಇವಳೇ ಮಾಡ್ತಾ ಇರೋದು ಇವಾಗ ಚಿಕನ್ ಫ್ರೈ. ಇವ್ರ ಅಮ್ಮ ಮಾಡ್ತಾ ಇರೋದು. ಹೇ
ಅವಳಾಗಿತ್ತು, ನಾನು ಅಲ್ಲಿ ಬಿಟ್ರೆ ತೋರಿಸ್ತಾ.
ಹೆಂಗ್ ಸ್ಮೈಲ್ ಮಾಡ್ತಾಳೆ ನೋಡಿ ಅವ್ರ ಅಮ್ಮನ ನೋಡ್ಬಿಟ್ಟು.
ಚಿನ್ನಿ ತಿಂತಾಳೆ ಬಿಡು.
ನಮ್ಮನ್ನ ನೋಡ್ಬಿಟ್ಟೆಲ್ಲ ಸ್ಮೈಲ್ ಮಾಡಲ್ಲ.
ಅವಳು ಬಿಸ್ಕೆಟ್ ತಿಂತಾಳೆ.
ಅಮ್ಮ ಬಿಸ್ಕೆಟ್ ತಿಂತಾ ಇದ್ದೀರಾ ನೀವು? ಚೀಕಳ.
ಹಾಂ, ಗೋಧಿ.
ಇವಾಗ ಕುಕ್ಕರ್ನ ಇಟ್ಕೊಂಡಿದ್ದೀವಿ, ಕುಕ್ಕರ್ ಕಾಯೋವರೆಗೂ ವೆಯ್ಟ್ ಮಾಡೋಣ. ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದೀವಿ ಇಲ್ಲಿ. ಅದಿದೆ, ಎಣ್ಣೆ ಹಾಕೊಳ್ಬೇಕಾಗತ್ತೆ.
ಮತ್ತೆ ಮೂರು ಟೇಬಲ್ ಸ್ಪೂನು.
ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ನಿಮ್ಗೆ ಎಣ್ಣೆ ಜಾಸ್ತಿ ಬೇಕಂದ್ರೆ ನೀವು ಎಣ್ಣೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡೋಣ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕೊಳ್ತಾ ಇದೀವಿ, ಒಂದು ಈರುಳ್ಳಿ. ಅದು ಇವಾಗ ಸ್ವಲ್ಪ ಫ್ರೈ ಮಾಡೋಣ ಈರುಳ್ಳಿನ ಹಾಕೊಂಡು. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ಬೇಗ ಬೇಗ ಆಗುತ್ತೆ. ಇವಾಗ ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕೊಳ್ತಾ ಇದೀವಿ.
ನಿಮ್ಮ ಮನೇಲಿ ಈ ಥರ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್.
ಚಿಕನ್ನ ಹಾಕೊಂಡ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಚಿಕನ್ ಎರಡು ಸಮವಾಗಿ ಬೇಯಬೇಕು.
ಸಾಕು, ಮಕ್ಕಳು ಬಿಸ್ಕೆಟ್ ತಿನ್ಬಾರ್ದು. ಏಳು ತಿಂಗಳು ಮಗು ಬಿಸ್ಕೆಟ್ ತಿನ್ಬೇಕಾ ನೀನು?
ಚಿನ್ ಬಂಗಾರಿ ಪಿತಾಮಿನಿ ಚೀಕಳ್ಳ ಅಮ್ಮು
ಪಿಟಾಣಿ ಎಷ್ಟು ಕೋಟಿ ಕೊಡ್ಬೇಕಮ್ಮ ನಗದಕ್ಕೆ?
ನಗ್ತಾನೆ ಇಲ್ಲ
ಒಂದ್ ಕೋಟಿ ಕೊಡ್ಲಾ, ಎರಡ್ ಕೋಟಿ ಕೊಡ್ಲಾ, ಮೂರ್ ಕೋಟಿ ಕೊಡ್ಲಾ ನಗದಕ್ಕೆ? ಕಾಸು ಇಸ್ಕೊತೀರಾ ನೀವು ಸ್ಮೈಲ್ ಮಾಡಕ್ಕೆ? ಅಯ್ಯಯ್ಯಯ್ಯೋ, ಮುತ್ತು ಮುತ್ತು ಉದುರ್ಬೇಕು ಹಂಗೆ ಸ್ಮೈಲ್ ಮಾಡ್ತಾರದು.
ಹೆಂಗಂದ್ರೆ ಹಂಗೆ.
ಇವಾಗ ಇದು ಸ್ವಲ್ಪ ಫ್ರೈ ಆಗಿ ನೀರು ಬಿಟ್ಕೊಳ್ಳೋವರೆಗೂ ವೇಟ್ ಮಾಡೋಣ. ಒಂದು ಫೈವ್ ಮಿನಿಟ್ಸ್ ನೀರು ಬಿಟ್ಕೊಂಡಿದೆ. ನೀವು ಈ ಥರ ಮಾಡ್ಕೊಂಡ್ರೆ ಬೇಗ ಕ್ವಿಕ್ಕಾಗಿ ಆಗತ್ತೆ, ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲನೂ ಬೇಗ ಹುರಿದು ರುಬ್ಕೊಳ್ಳೋದ್ರಿಂದ ನಿಮಗೆ ಬೇಗ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೀವು ಒಣಗಿದ ಮೆಣಸಿನ್ಕಾಯಿ ಬದಲು ಖಾರದ ಪುಡಿ ಬೇಕಾದರೂ ನೀವು ಆ್ಯಡ್ ಮಾಡ್ಕೊಳ್ಬೋದು. ಎರಡರಲ್ಲಿ ಒಂದನ್ನು ಚಾಯ್ಸ್ ಮಾಡ್ಕೊಳ್ಳಿ ನೀವೇ. ಇವಾಗ ಇದು ಫ್ರೈ ಆಗ್ತಿದೆ. ಇವಾಗ ಈ ಥರ ಆಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿರೋ ಅಂಥ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದೀವಿ. ಮಸಾಲೆನ ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ, ಯಾಕಂದರೆ ನಾವು ಆಲ್ರೆಡಿ ಎಲ್ಲ ಹುರ್ದಿ ರುಬ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ರುಬ್ಕೊಂಡು ನಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ಸಿಗೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ.
ಇರೋ ಒಂದು ನಿಮಿಷ
ಇವಾಗ ಅದೇ ಜಾರಿಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಹಾಕೊಳ್ಳಿ,
ಇವಾಗ ಇದಕ್ಕೆ ನಾನು ಎರಡು ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ.
ಇವಾಗ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೀವು ಟೇಸ್ಟ್ ನೋಡ್ಕೊಂಡ್ಬಿಡಿ. ಉಪ್ಪು ಖಾರ ಕಮ್ಮಿ ಇದ್ದರೆ ನೀವು ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲು ಎರಡು ವಿಷಿಲ್ ಮಾಡಿಕೊಂಡ್ರೆ ನಿಮಗೆ ಚಿಕನ್ ಸಾರು ರೆಡಿ ಆಗಿಬಿಡುತ್ತೆ.
ಸಾಕು. ತಿಕ್ಕಾಗಿ ತಿಕ್ಕಾಗಿ ಬೇಕು ಅಂದ್ರೆ ತಿಕ್ಕಾಗಿ ಮಾಡ್ಕೊಳ್ಳೋದು, ಇಲ್ಲ ತೆಳ್ಳಗೆ ಮಾಡ್ಕೊಳ್ಳೋದು
ನಿಮಗೆ ತೆಳ್ಳಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಗಟ್ಟಿ ಬೇಕಂದರೆ ನೀರನ್ನ ಕಮ್ಮಿ ಆ್ಯಡ್ ಮಾಡ್ಕೊಳ್ಳಿ.
ಸಾಕು
ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು, ಕಮ್ಮಿ ಹಾಕಿದ್ರೆ ಫ್ರೈ ಅಷ್ಟೇ.
ಅಷ್ಟು.
ಇವಾಗ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ಉಪ್ಪು ಎಷ್ಟು ಬೇಕೋ ಅಷ್ಟು ಟೇಸ್ಟ್ ನೋಡಿಬಿಟ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು.
ನಾವು ಹಾಕೊಂಡಿರೋ ಮಸಾಲೆ ಹುರ್ದಿ ಮಾಡಿರೋದ್ರಿಂದ ಸ್ವಲ್ಪ ಕುದಿ ಬರೋವರೆಗೂ ವೇಟ್ ಮಾಡಿ, ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡಿಕೊಂಡು ಇವಾಗ ವಿಷಿಲ್ ಹಾಕೊಂಡು ಎರಡು ವಿಷಿಲ್ ರೆಡಿ ಆಗಿಬಿಟ್ಟಿರುತ್ತೆ.
ಇವಾಗ ಎರಡು ವಿಷಿಲ್ ಆಗಿದೆ. ಹೇಗಾಗಿದೆ ಅಂತ ಬನ್ನಿ ನೋಡೋಣ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂದರೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಇದನ್ನು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಮಿಸ್ ಮಾಡ್ದಿರ ಟ್ರೈ ಮಾಡಿ. ಟ್ರಸ್ಟ್ ಮೀ, ತುಂಬ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅದು ಚಿಕನ್ ಸ್ಮೆಲ್ ಇರ್ಬೋದು, ಆ ಘಮ, ಏನು ನಾವು ರುಬ್ಕೊಂಡಿದ್ವು ಆ ಮಸಾಲೆ ಘಮ, ಟೇಸ್ಟು ಎಲ್ಲ ತುಂಬ ಚೆನ್ನಾಗಿ ಅನ್ನಕ್ಕಾಗಲಿ, ಚಪಾತಿಗಾಗಲಿ, ಮುದ್ದೆಗಾಗಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಒಮ್ಮೆ ಹೀಗೆ ನೀವು ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಿ ಪರೋಟ ಇದ್ದಿದ್ದರಿಂದ ಒಂದೊಂದು ಪರೋಟಾಗೆ ನಾವು ಚಿಕನ್ನ ಟೇಸ್ಟ್ ಮಾಡಿದ್ವಿ. ಪರೋಟಾಗೂ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪರೋಟಾಗಾಗಲಿ, ಅನ್ನ ರೈಸಿಗಾಗಲಿ, ಹಾಗೆ ಮುದ್ದೆಗಾಗಲಿ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ, ನನಗೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you all.